ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಇಲ್ಲಿ ನೋಡಿ, ಸಿಎಂ ಸಿದ್ದರಾಮಯ್ಯನವರು ಒಂದು ಮಹತ್ವದ ಘೋಷಣೆ ಮಾಡಿದ್ದಾರೆ. ಅದೇನೆಂದರೆ ಕಲಾವಿದರಿಗೋಸ್ಕರ ಈ ಘೋಷಣೆ ಆಗಿರುತ್ತದೆ. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಯೋಜನೆ ಮಾಡಿದಂತಹ karnataka ನಾಟಕ ಅಕಾಡೆಮಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೆ ಎರಡ್ ಸಾವಿರ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ನಾಟಕ ಪ್ರಶಸ್ತಿಗಳನ್ನು ಕೂಡ ವಿತರಣೆ ಮಾಡಿದರು ಸಿಎಂ ಸಿದ್ದರಾಮಯ್ಯನವರು. ಆ ಸಮಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಘೋಷಣೆ ಮಾಡುತ್ತಾರೆ, ಅದು ಕಲಾವಿದರಿಗೋಸ್ಕರ ಆಗಿರುವಂತಹ ಘೋಷಣೆ. ಆ ಸಮಯದಲ್ಲಿ ಸಿಎಂ ಅವರು ಹೇಳಿಕೊಂಡಿರುವುದು ಕಲಾವಿದರ ಮಾಸಾಶನ ಏರಿಸುವ ಕುರಿತು. ಹೌದು, ನೀವು ಕೇಳಿರುವುದು ನಿಜ, ಕಲಾವಿದರಿಗೆ ಇನ್ಮುಂದೆ ಮಾಸಾಶನದಲ್ಲಿ ಏರಿಕೆ ಬಡ್ತಿಯಾಗಲಿದೆ ಹೀಗೆಂದು ಹೇಳಿದವರು ಸಿಎಂ ಸಿದ್ದರಾಮಯ್ಯನವರು. ಮತ್ತು ಆ ಸಮಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೊಂಡಿರುವುದೇನೆಂದರೆ, ನಮ್ಮ ಸರ್ಕಾರ ಅಂದರೆ congressarkar ಯಾವಾಗಲೂ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಬೆಲೆ ಕೊಡುತ್ತದೆ. ಹಾಗೆ ನಮ್ಮ ಸರ್ಕಾರ ಯಾವಾಗಲೂ ರಂಗಭೂಮಿಯನ್ನು ಬೆಂಬಲಿಸಿಕೊಂಡು ಬಂದಿದೆ. ಆದರೆ ನಾವು ಅಕಾಡೆಮಿಗೆ ಕೊಟ್ಟಂತಹ ಅನುದಾನದ ಮೊತ್ತವನ್ನು ಆವಾಗಲೇ bjp ಸರ್ಕಾರ ಕಡಿಮೆ ಮಾಡಿತ್ತು ಅವರ ಸರ್ಕಾರದ ಅವಧಿಯಲ್ಲಿ. ಅದಕ್ಕೆ ಈಗ ಮತ್ತೆ ನಮ್ಮ ಸರ್ಕಾರ ಹೆಚ್ಚಿಗೆ ಅಂದರೆ ಅನುಮೋದನೆ ನೀಡುತ್ತಿದೆ ಎಂದು ನಮ್ಮ ಹೆಮ್ಮೆಯ ಸಿಎಂ ಆದಂತಹ ಸಿದ್ದರಾಮಯ್ಯನವರು ಹೇಳಿಕೊಂಡಿದ್ದಾರೆ. ಹಾಗೆ ನಮ್ಮ ಕಡೆ ಈಗಾಗಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಒಂದು ಬೇಡಿಕೆ ಇದೆ. ಆ ಬೇಡಿಕೆಯಂತೆ ಅಕಾಡೆಮಿಗಳ ಮೊತ್ತವನ್ನು ಕೂಡ ಹೆಚ್ಚಿಸುವ ಜೊತೆಗೆ ಕಲಾವಿದರ ಮಾಸಾಶನವನ್ನು ಎರಡು ಸಾವಿರ ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿಗೆ ಏರಿಕೆಯಾಗಲಿದೆ ಎಂದು ಹೇಳಿದ್ದಾರೆ. ಹಾಗೆ ಆ ಸಮಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೊಂಡಿರೋದೇನೆಂದರೆ, bjp ಸರ್ಕಾರ ಕಲೆ ಸಂಸ್ಕೃತಿಗೆ ಈಗಾಗಲೇ ದ್ರೋಹ ಬಗೆದಿದೆ. ಹಾಗಾಗಿಯೇ ಇಲ್ಲಿವರೆಗೂ bjp ಸರ್ಕಾರ ನಾವು ನಡೆಸಿಕೊಂಡಂತಹ ಬಂದಂತಹ ಪ್ರಶಸ್ತಿಗಳನ್ನೆಲ್ಲ ಪ್ರಶಸ್ತಿ ವಿತರಣೆ ನಿಲ್ಲಿಸಿತ್ತು. ಹಾಗೆ ಮುಂದಿನ ವರ್ಷದಿಂದ ಆಯಾ ವರ್ಷದ ಪ್ರಶಸ್ತಿಯನ್ನು ಆಯಾ ವರ್ಷಕ್ಕೆ ನೀಡುವಂತೆ ನಾವು ನಮ್ಮ ಸರ್ಕಾರದಲ್ಲಿ ಕೆಲಸ ಮಾಡುತ್ತೇವೆ ಎಂದು ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.